ಗ್ರಾಮದ ಪ್ರತಿಯೊಬ್ಬರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಆದರ್ಶಗಳನ್ನು ರೂಢಿಸಿಕೊಳ್ಳಬೇಕು ಎಂದು ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ತಿಳಿಸಿದ್ದಾರೆ. ಸೋಮವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಂತಕೋಲಮನಹಳ್ಳಿ ಗ್ರಾಮದಲ್ಲಿ ವಿಶ್ವ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘ, ಶಿವಶರಣ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸೇವಾ ಸಮಿತಿಯವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಹಾಗೂ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮದಿನಾಚರಣೆ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಇದೇ
ಮಾಡಿದಿರಿ. ಇದು ಒಂದಿಷ್ಟು ಈ ಸಂದರ್ಭದಲ್ಲಿ ಬದಲಾವಣೆ ಅಂಥೇಳಿ ನಾನು ಕೂಡ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಕೂಡ ಇಲ್ಲಿವರೆಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಚರಣೆ ಅಂತ ಹೇಳಿದ್ರೆ ಹೇಗಿತ್ತು ಇಲ್ಲಿವರೆಗೂ ನಮ್ಮ ಸಮಾಜದಲ್ಲಿ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ, ಇತ್ತೀಚೆಗೆ ಭಾವಚಿತ್ರದ ಮುಂದೆ ಒಂದು ಡಿಜೆ, ಆನಂತರ ಒಂದಿಷ್ಟು ಟೀ ಶರ್ಟ್ ಮೇಲೆ ಅವರ ಭಾವಚಿತ್ರಗಳು, ಜೈ ಭೀಮ್ ಅಂತೇಳಿ ಕೂಗಾಟ, ಮತ್ತೊಂದಿಷ್ಟು ಮೆರವಣಿಗೆ, ಯಾರೋ ಒಬ್ಬ ಉಪನ್ಯಾಸಕರು ಬರೋದು, ಅವರು ಏನೆಲ್ಲ ಮಾತನಾಡೋದು, ಆ ಊರಿನಲ್ಲಿ ಗ್ರಾಮದ ಇತರೆಯವ್ರ ಜೊತೆ ಸಂಘರ್ಷಕ್ಕಿಳಿಯುವಂಥ ಭಾಷಣ ಮಾಡೋದು, ಮತ್ತೆ ಮರುದಿನದಿಂದ ನೀವು ಈ ನಮ್ಮ ಹಟ್ಟಿ ಎದುರಿಗಿರುವಂಥ ಯಾವುದಾದ್ರೂ ಸಮುದಾಯಗಳ ಜೊತೆಗೆ ನಿನ್ನೆ ಅಂಬೇಡ್ಕರ್ ಜಯಂತಿ ಮಾಡಿದ್ರಪ್ಪ, ಬರೀ ಮೇಲ್ವರ್ಗದವ್ರನ್ನ ಬೈದರು, ಇತರೆಯವ್ರನ್ನ ಬೈದರು ಅಂತ ಉದಾಹರಣೆಗಳು ಭಾಳಷ್ಟಿದಾವೆ, ನಾವು ಆಮೇಲೆ ಹೇಳ್ತೀನಿ. ಆದರೆ ಇವತ್ತು ನೀವೆಲ್ಲರೂ ಕೂಡ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿ ಇದು ಒಂದು ಸಂಸ್ಕಾರಯುತವಾಗಿ ಆಗ್ಬೇಕಂತೇಳಿ ನನ್ನನ್ನು ಆಹ್ವಾನ ಮಾಡಿದ್ದೀರಿ, ನಮ್ಮ ಯತ್ನಟ್ಟಿ ಗೌಡ್ರನ್ನ ಆಹ್ವಾನ ಮಾಡಿದ್ದೀರಿ, ನಮ್ಮ ರಘುಮೂರ್ತಿ ಅವ್ರನ್ನ ಆಹ್ವಾನ ಮಾಡಿದ್ದೀರಿ, ನಮ್ಮ ಜೊತೆ ಶ್ರೀನಿವಾಸ್, ಮಲ್ಲೇಶ್, ಭಾಳಷ್ಟು ಜನ ಎಲ್ಲ ಹುಡುಗರು ಇದ್ದೀರಿ, ನೀವೆಲ್ಲರೂ ಕೂಡ ಉಪಸ್ಥಿತರಿದ್ದೀರಿ. ಭಾಳ ಸಂತೋಷ. ನಾನು ಈಗ ಹೇಳ್ತಾ ಇದ್ದೆ ರಘುಮೂರ್ತಿ ಅವರಿಗೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಒಂದಿಷ್ಟು ಬದಲಾವಣೆ ಕಾಣಿಸ್ತಿದೆ ನಮ್ಮ ಹಟ್ಟಿಗಳು. ಈ ಮೊಳಕಾಲ್ಮೂರು ಚಳ್ಳಕೆರೆ ತಾಲೂಕಿನಲ್ಲಿ ನಮ್ಮ ಹಟ್ಟಿಗಳನ್ನ ಸ್ವಲ್ಪ ಬದಲಾವಣೆ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಅಂತೇಳಿ. ಮೊದಲು ಅವ್ರಿಗೆ ಮಠ ಅನ್ನೋದೇ ಎಲ್ಲಿ ಯಾವ ಕಡೆಗಿದೆ ಅನ್ನೋಂಥದ್ದು ಗೊತ್ತಿದೆಯೋ ಇಲ್ವೋ, ನನಗೂ ಕೂಡ ಈ ಗ್ರಾಮದಲ್ಲಿ ಯಾವ ಕಡೆ ಬರಬೇಕು ಏನೋ ಅದು ಕೂಡ ಗೊತ್ತಾಗೋದಿಲ್ಲ. ಯಾವುದೋ ಒಂದು ದೊಡ್ಡ ಹಳ್ಳಿಗೆ ಬಂದೋಗಿರ್ತೀನಿ. ಆದರೂ ಕೂಡ ನಿಮ್ಮೆಲ್ಲರಿಗೂ ಮೊದಲೇ ಯಾಕೆ ಧನ್ಯವಾದ ಹೇಳಿದೆ ಅಂತ ಹೇಳಿದ್ರೆ, ಈ ಮೂಲಕವಾಗಿದ್ರೂ ನೀವೆಲ್ಲರೂ ಕೂಡ ಆಹ್ವಾನ ಮಾಡಿದಿರಿ. ಇದು ಒಂದು ಚಿಕ್ಕ ಗ್ರಾಮದಲ್ಲಿ ಭಾಳ ಕಡಿಮೆ ಮನೆ ಇದೆ ಅಂತೇಳಿ ನಮ್ಮ ತಹಶೀಲ್ದಾರ್ ಹೇಳ್ತಾ ಇದ್ರು. ಆದರೂ ಇಷ್ಟೊಂದು ಶಿಸ್ತುಬದ್ಧವಾಗಿ ಚೆನ್ನಾಗಿ ಮಾಡಿದಿರಿ. ಕಾಲ ಎಲ್ಲ ಕೂಡ ಬದಲಾಯಿಸುತ್ತೆ. ನಾವು ಇದ್ದ ಹಾಗೆ ನಮ್ಮ ತಂದೆ ಇರಲಿಲ್ಲ, ನಮ್ಮ ತಂದೆಗಳು ಇದ್ದ ಹಾಗೆ ನಮ್ಮ ತಾತಂದಿರು ಇರಲಿಲ್ಲ. ಹೌದು ತಾನೆ? ನಿಮ್ಮ ತಾತಂದಿರು ಗುಡಿಸ್ಲಲ್ಲೇ ಬದುಕಿ ಬಾಳೆ ಹಾಗೇನೆ ಸತ್ತೋಗ್ಬಿಟ್ರು. ನಿಮ್ಮ ತಂದೆ ಸ್ವಲ್ಪ ಗುಡಿಸ್ಲಿಗಿಂತ ಒಂದು ಶೀಟಿನ ಮನೆಗೆ ಬಂದರು. ಆದರೆ ನೀವು ಇವತ್ತು ಒಂದಿಷ್ಟು RCC ಮನೆ ಕಟ್ಕೊಳ್ಳೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇದೆ. ಮೊದಲು ನೀವೊಂದು ಮೆರವಣಿಗೆ ಮಾಡ್ಕೊಳ್ಳೋದಕ್ಕೂ ನಿಮ್ಮ ತಾತನ ಕಾಲದಲ್ಲಿ ಆಗ್ತಾ ಇರಲಿಲ್ಲ. ಡೋಳ್ ಬಡ್ಕೊಂಡು ಬೇರೆ ವರ್ಗದವ್ರ ಕಾಲೋನಿನಲ್ಲಿ ಕುಣ್ಕೊಂಡು ಬರ್ಲಿಕ್ಕೂ ಆಗ್ತಾ ಇರಲಿಲ್ಲ. ಇವತ್ತು ನಿಮ್ಮ ಸ್ವಾಮೀಜಿಗಳು ಕಾರ್ ಬಂದಾಗ ನೀವೆಲ್ಲ ಬಡ್ಕಂತ ಬಂದ್ರಲ್ಲ, ಇದು ಬದಲಾವಣೆ ತಾನೆ? ಈ ಬದಲಾವಣೆಯನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗಳು ಯಾರಾದರೂ ಇದ್ರೆ ಅದು ಡಾಕ್ಟರ್ BR Ambedkar ಅವರು. ಬಹಳಷ್ಟು ಜನ ಅಂದ್ಕೊಳ್ತಾರೆ ಡಾಕ್ಟರ್ BR Ambedkar ಅಂತ ಹೇಳಿದ್ರೆ ಕೇವಲ ದಲಿತರಿಗೆ, SCಗಳಿಗೆ, STಗಳಿಗೆ ಮೀಸಲಾತಿ ಕೊಟ್ಟುಬಿಟ್ರು ಅಂತೇಳಿ ಬೇರೆ ಜನ ಎಲ್ಲ ಅಂತ ಇರ್ತಾರೆ. ಡಾಕ್ಟರ್ BR Ambedkar ಅವರು ಭಾರತ ದೇಶದಲ್ಲಿರುವಂಥ ಎಲ್ಲ ವರ್ಗದವ್ರಿಗೂ ಕೂಡ ಮೀಸಲಾತಿಯನ್ನು ಹಂಚಿ ಹೋಗಿದ್ದಾರೆ. ನಾವೆಲ್ಲರೂ ಕೂಡ ಏನು ಮಾಡಿದ್ದೀವಿ, ಡಾಕ್ಟರ್ BR Ambedkar ಅವರ ಮೇಲಿರುವಂಥ ಅಭಿಮಾನಕ್ಕೆ ಕಟ್ಟಿಬಿದ್ದು ಅವರನ್ನು ಆರಾಧನೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದರಿಂದ ಇತರೆಯವರು ಅವರ ಅಂಬೇಡ್ಕರ್ ಅವರನ್ನು ಒಂದು ಜಾತಿಗೆ ಸೀಮಿತಗೊಳಿಸುವಂಥ ಪ್ರಯತ್ನವನ್ನು ಇವತ್ತಿಗೂ ಕೂಡ ಮಾಡಿದರು. ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಅಷ್ಟೇ ಮೀಸಲಾತಿಯನ್ನು ಕೊಡಲಿಲ್ಲ, ಎಲ್ಲ ವರ್ಗದವ್ರಿಗೂ ಕೂಡ ಮೀಸಲಾತಿ ಹೇಗಿರಬೇಕು ಅಂತೇಳಿ ಕೊಟ್ಟರು. ಹಾಗೆ ಕೊಡೋದಕ್ಕೆ ಕಾರಣ ಏನು? ಅಂಬೇಡ್ಕರ್ ಅವರಿಗೆ ಎಲ್ಲೋ ಇದನ್ನು ಕರ್ಕೊಂಡು ಬಂದು ನಮ್ಮ ಸ್ವತಂತ್ರ ಭಾರತದ ಭಾರತ ಸರ್ಕಾರ ನೀವು ಸಂವಿಧಾನವನ್ನು ಬರೆದು ಬಿಡ್ರಿ ಅಂತ ಕೊಡಲಿಲ್ಲ. ಅಂಬೇಡ್ಕರ್ ಅವರಿಗೆ ಯಾಕೆ ಬರವಣಿಗೆ ಮಾಡಲಿಕ್ಕೆ ಕೊಟ್ಟರು, ಅದನ್ನು ರಚನೆ ಮಾಡಲಿಕ್ಕೆ ಕೊಟ್ಟರು ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಯಾರಾದರೂ ಓದಿರುವಂಥ ಬಹುದೊಡ್ಡ
ವೇಳೆ ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಮತ್ತು ಅಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು ಮಾತನಾಡಿದರು. ಈ ಸಂದರ್ಭದಲ್ಲಿ CHALLAKERE ಮಂಡಳ ಮಾಜಿ ಅಧ್ಯಕ್ಷ ಬಿಜೆಪಿ ಮುಖಂಡ ಸೂರನಹಳ್ಳಿ ಶ್ರೀನಿವಾಸ್, ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚೆನ್ನಾಗನಹಳ್ಳಿ ಮಲ್ಲೇಶ್, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾಪಮ್ಮ ಆನಂದಪ್ಪ, ಉಪಾಧ್ಯಕ್ಷೆ ಶ್ರೀಮತಿ ಅನಿತಮ್ಮ ಜಿಎಂ ಜಯಣ್ಣ, ಸದಸ್ಯರಾದ ಪಾಟೀಲ್ ಬಿ ಗುಂಡಪ್ಪ, ಸಿದ್ದಲಿಂಗಮ್ಮ ಗುಂಡಪ್ಪ, ಮಂಜಮ್ಮ ದುರ್ಗೇಶ್, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಶಂಕರಸ್ವಾಮಿ, ರಾಧಮ್ಮ ಸೇರಿದಂತೆ ಗುಂತಕೋಲಮ್ಮನಹಳ್ಳಿ ವಿಶ್ವ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಮಸ್ತ ಗುಂತಕೋಲಮ್ಮನಹಳ್ಳಿ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿವಸ ಅಂಬೇಡ್ಕರ್ ಜಯಂತಿ ವಿಚಾರವಾಗಿ ತಮ್ಮೆಲ್ಲರಿಗೂ ಮನವರಿಕೆ ಆಗ್ತಕ್ಕಂಥ ಒಂದು ಕೆಲಸವನ್ನು ಇವತ್ತಿನ ದಿವಸ ಅವತ್ತು ಬುನಾದಿ ಹಾಕಿಕೊಟ್ಟಿರ್ತಕ್ಕಂಥ ವಿಚಾರವನ್ನು ತಾವೆಲ್ಲರೂ ಈಗ ಅರಿವು ಮೂಡುವಂಥ ಕೆಲಸ ಇವತ್ತು ಕಾರ್ಯಕ್ರಮದಲ್ಲಿ ಈ ಗ್ರಾಮದಲ್ಲಿ ಇವತ್ತು ನಡೆದಿದೆ. ಇದನ್ನು ಜನ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡು ಈ ಕಾರ್ಯಕ್ರಮ ಯಾತಕ್ಕಾಗಿ ಮಾಡಿದರು, ಯಾವ ಉದ್ದೇಶಕ್ಕೆ ಮಾಡಿದರು, ಈ ಊರಿನ ಕಾರ್ಯಕ್ರಮದಲ್ಲಿ ಇಲ್ಲಿ ವೇದಿಕೆ ಮಾಡಿ ಈ ಜನ ಕರೆಸಿ ಕುರ್ಚಿ ಹಾಕಿ ಟೇಬಲ್ ಕುಪ್ಪಳಿಸಿದ್ವಿ ಅಷ್ಟೇ. ಅದರ ಅರ್ಥಗರ್ಭಿತವಾದಂಥ ಮಾತುಗಳನ್ನು ಯಾರು ಮನಸ್ಸಿನಲ್ಲಿ ಹೃದಯದಲ್ಲಿ ತುಂಬಿಕೊಂತಾರೋ ಅವರು ಮಾತ್ರ ಅಂಬೇಡ್ಕರ್ನ, ಬಾಬಾ ಜಗಜೀವನ್ ರಾಮನ್ನ ಅರ್ಥ ಮಾಡ್ಕೊಂಡು ಅವರು ಕೊಟ್ಟಂಥ ಕೊಡುಗೆನ ನಮ್ಮ ಶರೀರಕ್ಕೆ ತುಂಬಿಕೊಂಡ್ರೆ ಆ ಆದಿ ಮಾರ್ಗ ನಮಗೆ ಸುಗಮವಾಗಿ ದಾರಿ ಸಿಗುತ್ತೆ ಅನ್ನೋ ಭಾವನೆ ತಮ್ಮ ಮನಸ್ಸಲ್ಲಿ ಮೂಡ್ಕೋಬೇಕು. ಇವತ್ತು ವಿದ್ಯಾವಂತರಾಗಿದ್ದಾರೆ, ವಿದ್ಯಾವಂತರಾಗಿಲ್ಲ ಅಂತ ಹೇಳಲ್ಲ. ವಿದ್ಯಾವಂತರಾಗಿರ್ತಕ್ಕಂಥ ಜನ ಪಕ್ಕದ ಹಳ್ಳಿಯಲ್ಲಿರ್ತಕ್ಕಂಥ ಊರಲ್ಲಿ ಯಾಕೆ ವಿದ್ಯಾವಂತರಾಗಿಲ್ಲ, ಕಾರಣ ಏನು ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ನಾನು ದೊಡ್ಡನಾದ್ರೆ ಸಾಕು, ನಾನು ವಿದ್ಯಾವಂತನಾದ್ರೆ ಸಾಕು, ಇನ್ನೊಂದು ಊರು ತಾಂಡ್ ನಾನೇನು ಮಾಡೋಣ, ಇನ್ನೊಬ್ಬನ ತಾಂಡ್ ನಾನೇನು ಮಾಡೋಣ. ಈ ಜನಗಳ ಕಷ್ಟವನ್ನು ಹಿತವನ್ನು ಕಾಪಾಡ್ತಕ್ಕಂಥ ಜನ ನಿಮ್ಮೂರಿನಲ್ಲಿ ಹಿರಿಯರಿರ್ಬೋದು, ಮುಖಂಡರಿರ್ಬೋದು, ನಿಮ್ಮೂರಿನಲ್ಲಿ ವಿದ್ಯಾವಂತರಿರ್ಬೋದು. ನೀವು ನೀವು ಕುಂತ್ಕೊಂಡು ಚರ್ಚೆ ಮಾಡಿದ್ರೆ ಮಾತ್ರ ನೀವು ಮುಂಚೂಣಿಗೆ ಬರೋಕ್ಕೆ ಸಾಧ್ಯವೇನ. ನಾವು ಮನೆಯಲ್ಲಿ ಕುಂತ್ಕೊಂಡು ನಮಗೆ ಸುಮ್ಮನೆ ದೇವ್ರು ನಮಗೆ ಕಷ್ಟ ಕೊಟ್ಟಿದ್ದಾನಪ್ಪ, ದೇವ್ರು ನಮಗೆ ಫಲ ಕೊಡಂಗಿಲ್ಲ.